ಹಾಯ್, ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಯುಗಾದಿ ಹಬ್ಬಕ್ಕೆ ಸರಿಯಾದ ವಿಧಾನದಲ್ಲಿ ಹೋಳಿಗೆ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ, ಬನ್ನಿ. ಫಸ್ಟ್ ಏನೇನು ಬೇಕು ಅಂತ ನೋಡ್ಕೊಳ್ವಾ. ಒಂದು ಕಪ್ ಮೈದಾ, ಒಂದು ಕಪ್ ಕಡಲೆಬೇಳೆ, ಒಂದು ಕಪ್ ಬೆಲ್ಲ, ಹಾಗೆ ಅರಿಶಿನ, ಸ್ವಲ್ಪ ಉಪ್ಪು, ಎಣ್ಣೆ, ನೀರು. ಇವಾಗ ಹೇಗೆ ಮಾಡೋದಂತ ನೋಡ್ಕೊಳ್ವಾ. ಇವಾಗ ಒಂದು ಪಾತ್ರೆಗೆ ಮೈದಾ, ಅರಿಶಿಣ, ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಮೂರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಬೇಕು. ನೀರು ಅಷ್ಟು ಒಂದೇ ಸಲ ಹಾಕಿ ಕಲಿಸ್ಕೊಳ್ಬಾರ್ದು. ಹಿಟ್ಟಿಗೆ ನೋಡಿ ಎಷ್ಟು ಬೇಕು ಅಂತ ಹಾಕಿ ಕಲಿಸ್ಕೊಳ್ಬೇಕು. ಇದನ್ನು ಅರ್ಧ ಭಾಗ ಎಣ್ಣೆ ಹಾಕ್ದೇ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇವಾಗ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಹೀಗೆ ಚೆನ್ನಾಗಿ ನಾದ್ಕೊಳ್ಬೇಕು. ಕಿಚನ್ ಕಟ್ಟೆ ಇರುತ್ತಲ್ಲ, ಕಿಚನ್ ಕಟ್ಟೆ ಮೇಲೆ ಹಾಕಿ ಇನ್ನೂ ಚೆನ್ನಾಗಿ ನಾದ್ಕೊಳ್ಬೇಕು. ಇಲ್ಲೊಂದು ಸ್ಪೂನ್ ಎಣ್ಣೆ ಬೇಕು ಅನಿಸ್ತದೆ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಹಾಕಿ ಇನ್ನೂ ಚೆನ್ನಾಗಿ ನಾದ್ಕೊಳ್ಬೇಕು. ನನಗಿಲ್ಲಿ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಸಾಕಾಯಿತು. ಇವಾಗ ಇದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ. ಈ ಥರ ಬಂದರೆ ಹೋಳಿಗೆ ಪರ್ಫೆಕ್ಟಾಗಿ ಬರುತ್ತೆ. ನಂತರ ಒಂದು ಬೌಲಿಗೆ ಹಾಕಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರಿ ಇದನ್ನು ಎರಡು ತಾಸು ನೆನೆಲಿಕ್ಕೆ ಬಿಡಬೇಕು. ಹೂರಣ ಹೇಗೆ ರೆಡಿ ಮಾಡೋದಂತ ನೋಡ್ಕೊಳ್ಳುವ. ನಾನಿಲ್ಲಿ ಕಡಲೆಬೇಳೆನ ಅರ್ಧ ತಾಸು ನೀರಲ್ಲಿ ನೆನೆಸಿದ್ದೆ, ಯಾಕಂದರೆ ಬೇಗ ಆಗುತ್ತೆ ವಿಸಿಲ್ ಹಾಕಿದ್ರು ಕೂಡ. ಕಡಲೆಬೇಳೆನ ವಾಶ್ ಮಾಡಿ ಕುಕ್ಕರಲ್ಲಿ ಹಾಕಿ ಒಂದು ಕಪ್ ಕಡಲೆಬೇಳೆಗೆ ಮೂರು ಕಪ್ ನೀರು ಹಾಕಿ ಕುಕ್ಕರ್ ಮುಚ್ಚಿ ವಿಸಿಲ್ ಹಾಕಿ ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಳ್ತಿದ್ದೀನಿ. ಇಲ್ಲ ಆಗಿದೆ ನೋಡಿ, ಬಿಸಿ ಆರಿದ ಮೇಲೆ ಓಪನ್ ಮಾಡ್ತಾ ಇರೋದು. ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಂತರ ಅದರ ನೀರೆಲ್ಲ ತಕ್ಕೊಳ್ಬೇಕು. ತಕ್ಕೊಂಡಾದಮೇಲೆ ಒಂದು ಪಾತ್ರೆ ಇಟ್ಕೊಂಡು ಬೆಲ್ಲ ಮತ್ತು ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ಬೇಕು. ಬೆಲ್ಲ ಕರಗಿದೆ. ಹೂರಣ ರೆಡಿ ಮಾಡ್ತಾರಲ್ಲ, ಅದೇ ಪಾತ್ರೆಗೆ ಡೈರೆಕ್ಟಾಗಿ ಹಾಕ್ಕೊಳ್ಬೇಕು. ಜರಡಿ ಇಟ್ಕೊಳ್ಬೇಕು, ಅದರಲ್ಲಿರೋ ಕಸ ಹೋಗಲಿ ಅಂತ. ನಂತರ ಕಡಲೆಬೇಳೆನ ಹಾಕಿ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದು ಗಟ್ಟಿ ಆಗ್ತಾ ಬಂದಿದೆ ನೋಡಿ, ಇದು ಆಗಿದೆ. ಇದನ್ನು ತಣಿಲಿಕ್ಕೆ ಬಿಡಬೇಕು. ಹಿಟ್ಟು ನೆನೆಯುವಷ್ಟರಲ್ಲಿ ನಾನು ಬೇರೆ ಕೆಲಸ ಮಾಡ್ಕೊತಾ ಇದ್ದೀನಿ. ತೋಟದಲ್ಲಿ ಚಿನ್ನನ ಕಟ್ಟಾಕಿದ್ರು, ಮನೆಗೆ ಕರ್ಕೊಂಡು ಬಂದೆ. ಹಾಲು ಕರಿಬೇಕು ಇವಾಗ. ನಾನು ಹಾಲು ಎಷ್ಟೊತ್ತೇ ಕರೀಲಿಕ್ಕೆ ಹೋಗ್ತದೆ ಅಂತ ಕಾಯ್ತಾ ಇದ್ದಾರೆ ನಮ್ಮನೆ ಚಾರ್ಲಿ ಮತ್ತು ಬೇಬಿ ಪುಟಾಣಿಗಳು.
ಚಿನ್ನನ ಹಾಲು ಕುಡಿಲಿಕ್ಕೆ ಬಿಟ್ಟೆ. ಅವಳು ಸ್ವಲ್ಪ ಹಾಲು ಕುಡಿತಾಳೆ, ನಂತರ ಹಾಲು ಕರೆಯೋದು. ಇವಾಗ ನೋಡಿ ಎಲ್ಲ ನನ್ನ ಹಿಂದೆಯೇ ಬಂದಿದೆ. ಇವಾಗ ಹಾಲು ಕರೆದಾಯಿತು. ನಾನು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ ಹಾಲು ಕರ್ಕೊಂಡು. ಎಲ್ಲರೂ ನನ್ನ ಜೊತೆಗೆ ಬರ್ತಾಯಿದ್ದಾರೆ. ಮನೆಗೆ ಬಂದು ಅವ್ರಿಗೆ ಹಾಲು ಹಾಕಿದೆ. ಇವಾಗ ಹೂರಣ ಎಲ್ಲ ತಣ್ಣಗಾಗಿದೆ, ಹಾಗೆ ಹಿಟ್ಟು ಕೂಡ ನೆನೆದಿದೆ. ಇವಾಗ ಇದನ್ನು ಮಿಕ್ಸರಲ್ಲಿ ರುಬ್ಕೊಳ್ಬೇಕು. ಇವಾಗ ಇದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೂರಣ ಕೂಡ. ಒಂಚೂರು ಕಡಲೆಬೇಳೆ ಏನೂ ಇಲ್ಲ, ಈ ಥರ ಬಂದೆ ಹೋಳಿಗೆನೂ ಕರೆಕ್ಟಾಗಿ ಬರುತ್ತೆ. ಇವಾಗ ಹಿಟ್ಟು ಕೂಡ ರೆಡಿಯಾಗಿದೆ. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಿಟ್ಟನ್ನು ಹಾಗೆ ಒಂದು ಸೆಕೆಂಡ್ ನಾದ್ಕೊಳ್ಬೇಕು. ನೋಡಿ ಈ ಥರ ಬಂದಿದ್ದರೆ ಹೋಳಿಗೆ ಹಿಟ್ಟು ಸರಿಯಾಗಿದೆ ಕಲಸಿದ್ವು ಅಂತ. ಬಾಳೆಲೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಸ್ವಲ್ಪ ಕಣಕ ತಕ್ಕೊಂಡು ನಂತರ ಇದನ್ನು ಅಗಲ ಮಾಡ್ಕೊಳ್ಬೇಕು. ಈ ಥರ ಕೈಯಲ್ಲಾದರೂ ಇಟ್ಕೊಂಡು ಮಾಡ್ಬೋದು. ನಾನು ಇಲ್ಲಿ ಬಾಳೆ ಎಲೆ ಎಲೆ ಮೇಲೆ ಇಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಂತರ ಹೂರಣ ತಗೊಂಡು ಉಂಡೆ ಮಾಡ್ಕೊಳ್ಬೇಕು. ಹೂರಣನ ಮಿಡಲ್ ಇಟ್ಟು ಈ ಥರ ಫೋಲ್ಡ್ ಮಾಡಬೇಕು. ಜಾಸ್ತಿ ಹಿಟ್ಟು ಉಳಿಯುತ್ತಲ್ಲ, ಅದನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಇರೋದು ತೆಗೆದುಕೊಳ್ಬೇಕು. ಇವಾಗ ನೋಡಿ ಈ ಥರ ಉಂಡೆ ಮಾಡಿ ಕೈಯಿಂದ ಈ ಥರ ಮಾಡ್ಕೊಳ್ಬೇಕು, ಲಟ್ಸ್ಕೊಳ್ಬೇಕು. ಕೈಯಿಂದ ಏನಾದರೂ ಮಾಡ್ಬೋದು. ನಾನು ಇಲ್ಲಿ ಲಟ್ಟಣಿಗೆ ಯೂಸ್ ಮಾಡ್ತಾಯಿದ್ದೀನಿ. ಲಟ್ಟಣಿಗೆ ಸ್ವಲ್ಪ ಎಣ್ಣೆ ಹಾಕಿ ಲಟ್ಸ್ಕೊಳ್ತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ನೀವು ಲಟ್ಸ್ಕೊಳ್ಬೋದು. ತವಾಗ ಇಲ್ಲಿ ನಾನು ಎಣ್ಣೆ ಸವರ್ಕೊಂಡಿದ್ದೀನಿ. ಎಣ್ಣೆನಾದರೂ ಸವರ್ಬೋದು, ತುಪ್ಪನಾದರೂ ಸವರ್ಬೋದು. ನಾನಿಲ್ಲಿ ಎಲ್ಲದಕ್ಕೂ ತೆಂಗಿನೆಣ್ಣೆ ನಾವು ಯೂಸ್ ಮಾಡೋದು ಮನೇಲಿ, ಯಾವುದೇ ಎಣ್ಣೆ ಹೊರಗಡೆಯಿಂದ ತರಲ್ಲ. ಇವಾಗ ನೋಡಿ ಎಷ್ಟು ಎರಡು ಸೈಡು ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದು ಇವಾಗ ಆಗಿದೆ, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಕಪ್ ಹಿಟ್ಟಿಗೆ ನನಗಿಲ್ಲಿ ಹನ್ನೆರಡು ಹೋಳಿಗೆ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಹಾಗೆ ಒಳಗಡೆ ಹೂರಣ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಯುಗಾದಿ ಹಬ್ಬಕ್ಕೆ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ ನೀವು. ತುಂಬಾ ಸೂಪರಾಗಿದೆ. ಆರು ಕಾಲಾಗಿದೆ. ಕೋಳಿಯನ್ನು ಸ್ವಲ್ಪ ಹೊತ್ತು ಹೊರಗಡೆ ಬಿಡಬೇಕಾಗಿತ್ತು, ಟೈಮ್ ಆಯಿತು. ಇವಾಗ ಬಿಡ್ತಾ ಇದ್ದೀನಿ ನೋಡಿ ಎಲ್ಲರೂ ಹೇಗೆ ಹೊರಗಡೆ ಹೋಗ್ತಾ ಇದೆ ಅಂತ. ಸ್ವಲ್ಪ ಲೇಟಾಗಿತ್ತು, ಯಾಕಂದರೆ ಹೊರಗಡೆ ಬಿಟ್ಟಿದ್ರೆ ಯಾರಾದ್ರೂ ಜೊತೆಗಿರಬೇಕು, ಇಲ್ಲ ಅಂದರೆ ಮರ ಎಲ್ಲ ಹಾಳು ಮಾಡಿಬಿಡುತ್ತೆ ಕೆದ್ರಿ. ನೋಡಿ ಎಷ್ಟು ಚೆನ್ನಾಗಿ ಹಸಿ ತಿಂತಿದೆ ಅಂತ. ಇನ್ನು ನಾನೇನಂದರೆ ಇಲ್ಲ ಅಂದರೆ ಫುಲ್ ಮರನೇ ಕೆದ್ರಿ ಬಿಡ್ತಿತ್ತು. ನಂತರ ಇಲ್ಲಿ ಬಂದು ನಾನು ಅವುಗಳನ್ನು ಬಿಟ್ಟು ಬಂದು ದನಕ್ಕೆಲ್ಲ ಹಾಕಿಸ್ಕೊಟ್ಟು, ಹಾಗೆ ಕೋಳಿಗೆ ಟೈಮ್ ಆಯಿತಾ, ಕೋಳಿಯೆಲ್ಲ ಒಳಗಡೆ ಬಂದರು, ಅವಕ್ಕೆ ನೀರು ಕೊಟ್ಟು ನಂತರ ಅವೆಲ್ಲ ನೀರು ಕುಡಿದಾದ್ಮೇಲೆ ಗೂಡಿಗೆ ಹೋಗಿ ಕೂತ್ಕೊಂಡು ನಂತರ ಬಾಗಿಲು ಹಾಕಿ ದನಗಳಿಗೆ ಬಂದು ಹಸಿ ಹಾಕಿದೆ. ನಂತರ ಬಂದು ನಂತರ ಮನೆಗೆ ಬಂದು ಪುಟಾಣಿಗಳಿಗೆಲ್ಲ ಹೋಳಿಗೆ ಹಾಕಿದೆ, ಅವೆಲ್ಲ ತಿಂತಿದ್ದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.